ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು.
Thank you, sir.
ಇವತ್ತು Raksha Bandhana ಕಟ್ಟೋರಿದ್ದೀವಿ Brahmakumari ಆಶ್ರಮದಿಂದ.
Same to you, sir.
ಅದ್ರ ಮೊದಲು ನಾವು ಕೆಲವೊಂದು ದುರಭ್ಯಾಸಗಳೇನಿದ್ದಾವೆ, ಟೊಬ್ಯಾಕೋ ಏನಿದೆ, ಸ್ಮೋಕಿಂಗ್ ಏನಿದೆ, ಡ್ರಿಂಕಿಂಗ್ ಏನಿದೆ, ಅದ್ರ ಬಗ್ಗೆ ಅವೇರ್ನೆಸ್ ಅಂತ ನಿಮ್ಮ ಹತ್ರ ಒಂದು ಓತ್ ಮಾಡಿಸ್ತೀವಿ. ಆಮೇಲೆ ನಿಮಗೆ ರಾಖಿ ಕಟ್ತೀವಿ. ಅಂದರೆ ನೀವೆಲ್ಲ ಈಗ ಚಿಕ್ಕ ಚಿಕ್ಕ ಮಕ್ಕಳು, ಮುಂದೆ ಬೆಳೆಯುವಂಥ ಒಂದು ವಯಸ್ಸು ಬರುತ್ತೆ. ಆವಾಗ ಕೆಲವರು ಏನು ಮಾಡ್ತಾರೆ, ಯೂತ್ಸ್ ವಿಶೇಷವಾಗಿ ಬ್ಯಾಡ್ ಹ್ಯಾಬಿಟ್ಸ್ಗೆ ವಶೀ ಆಗ್ಬಿಡ್ತಾರೆ. ಅದರಿಂದ ನಾವು ಬಿಡುಗಡೆ ಆಗ್ಬೇಕಂದ್ರೆ ಮೊದಲೇ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಅಂತ ಬೇಕಾಗುತ್ತೆ ಅಲ್ವಾ? ಇವತ್ತು ಟೊಬ್ಯಾಕೊ ಆಗ್ಬೋದು, ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ಜರ್ದ ಆಗ್ಬೋದು, ಚುಟ್ಟ ಆಗ್ಬೋದು, ಬೇರೆ ಬೇರೆ ಹ್ಯಾಬಿಟ್ಸ್ ಅಂತಕ್ಕಂಥದ್ದು ಇವತ್ತು ಯಾರ ಜೀವನದಲ್ಲಿ ಸೇರ್ಕೊಂಡು ಬರುತ್ತೆ, ಅವ್ರ ಜೀವನ ಏನಾಗುತ್ತೆ? ಹಾಳಾಗುತ್ತೆ ಅಲ್ವಾ? ಅದರಿಂದ ನಶಾ ಮುಕ್ತ ಭಾರತ ನಾವು ಮಾಡಲಿಕ್ಕೆ ಬ್ರಹ್ಮಕುಮಾರಿಸಿಂದ ಒಂದು ಕ್ಯಾಂಪೈನ್ ಮಾಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಒಂದು ಪ್ರೊಜೆಕ್ಟರ್ಸ್ ಮುಖಾಂತರ, ಟಿವಿ ಮುಖಾಂತರ, ಬಸಸ್ ಮುಖಾಂತರ.